ಪ್ರಧಾನಿ ಮೋದಿ ತಂದಿರುವ ಆರ್ಥಿಕ ನೀತಿಗಳಿಂದ ದೇಶದಲ್ಲಿ ಅರಾಜಕತೆ ಉಂಟಾಗಲಿದೆ. ಶಾಸಕ ಎನ್ಎಚ್ ಶಿವಶಂಕರ ರೆಡ್ಡಿ, ಗೌರಿಬಿದನೂರು. ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ದಿಕ್ಕುದೆಸೆ ಇಲ್ಲದೆ ರೂಪಿಸುತ್ತಿರುವ ಕಾನೂನು ಕಾಯ್ದೆಗಳಿಂದ ಈ ದೇಶ ದಿವಾಳಿ ಅಂಚಿಗೆ ತಲುಪಿ ರೈತರು ಹಾಗೂ ಜನಸಾಮಾನ್ಯರ ಬದುಕು ಬೀದಿಗೆ ಬೀಳುವ ಸ್ಥಿತಿಗೆ ಬಂದಿದೆ ಎಂದು ಶಾಸಕ ಎನ್ಎಚ್ ಶಿವಶಂಕರರೆಡ್ಡಿ ವಿಷಾದ ವ್ಯಕ್ತಪಡಿಸಿದರು. ಇಂದು ಕೇಂದ್ರ ಸರ್ಕಾರ ರೈತ ಮತ್ತು ಕಾರ್ಮಿಕ ಆರ್ಥಿಕ ನೀತಿಗಳ ವಿರೋಧಿಸಿ ಭಾರತ್ ಬಂದ್ ಕರೆದಿದ್ದ ವಿವಿಧ ರಾಜಕೀಯ ಪಕ್ಷಗಳು ಹಾಗೂ ರೈತ ಸಂಘ, ಕಾರ್ಮಿಕ ಸಂಘಗಳು, ಇನ್ನಿತರೆ ಸಂಘ ಸಂಸ್ಥೆಗಳು ಕರೆದಿದ್ದ ಬಂದ್ಗೆ ಬೆಂಬಲ ನೀಡಿ ಮಾತನಾಡಿ, ಈ ದೇಶದ ಪ್ರಧಾನಿಗೆ ರೈತರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲದೆ ಇರೋದು ಈ ಕಾಯ್ದೆಗಳು ರೂಪಿಸಿ ಅವರ ಬದುಕು ಕೊಳ್ಳಿ ಇಡುತ್ತಿದ್ದಾರೆ. ಕೇವಲ ಕಾರ್ಪೊರೇಟ್ ಕಂಪನಿ ಹಾಗೂ ತೆರಿಗೆದಾರರ ಒಲವು ಹೆಚ್ಚು ಒತ್ತು ನೀಡುತ್ತಿದ್ದಾರೆ.
ಅನೇಕ ರೈತಪರ ಸಂಘಟನೆಗಳು, ಅನೇಕ ರಾಜಕೀಯ ಪಕ್ಷಗಳು, ಸಾರ್ವಜನಿಕ ವಲಯದಲ್ಲಿ ಆಸಕ್ತಿ ಇರ್ತಕ್ಕಂಥ ಅನೇಕ ಹೋರಾಟಗಾರರು ಇವತ್ತು ಭಾರತ್ ಬಂದನ್ನು ಕಾಲ್ ಮಾಡಿ ಇಡೀ ದೇಶದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಇತ್ತೀಚೆಗೆ ಅನುಮೋದಿಸಿದಂಥ ಕೆಲವು ರೈತ ವಿರೋಧಿ ಮಸೂದೆಗಳನ್ನು ಹಿಂತೆಗಿಬೇಕು ಅಂತೇಳಿ ಪ್ರತಿಭಟನೆ ಮಾಡ್ತಕ್ಕಂಥ, ಇಡೀ ದೇಶದಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಕಾರಣ, ಇತ್ತೀಚೆಗೆ ಪಾರ್ಲಿಮೆಂಟಲ್ಲಿ ಸುಮಾರು 3 ತಿಂಗಳ ಹಿಂದೆ ಕೆಲವು ರೈತರಿಗೆ ಅನಾನುಕೂಲ ಕಾನೂನುಗಳನ್ನು, ಮಸೂದೆಗಳನ್ನು ಪಾಸ್ ಮಾಡಿದ್ದಾರೆ. ಒಂದು ಎಸೆನ್ಷಿಯಲ್ ಕಮಾಡಿಟೀಸ್ ಆಕ್ಟ್ ಅಂತ ಏನಿತ್ತು, ಅಗತ್ಯ ವಸ್ತುಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ ಕಾನೂನನ್ನು ತೆಗೆದಿದ್ದಾರೆ. ಇದು ಯಾವುದೇ ಸಂದರ್ಭದಲ್ಲಿ ಕೆಲವು ಕೊರತೆ ಬಂದಾಗ ಸರ್ಕಾರ ಕಠಿಣವಾದಂಥ ಕ್ರಮಗಳನ್ನು ಅನುಸರಿಸಿ ಆ ಪದಾರ್ಥಗಳನ್ನು ಕೊಳ್ಳುವಂಥ ಹಕ್ಕು ಕಾನೂನು ಜಾರಿಯಲ್ಲಿ, ಅದನ್ನು ರದ್ದು ಮಾಡಿದೆ. ಇದರಿಂದ ಯಾರಿಗೆ ಅನುಕೂಲ? ಬಡವರಿಗೆ ಅನಾನುಕೂಲ, ರೈತರಿಗೆ, ಬೆಳೆಯುವಂಥ ರೈತರಿಗೆ ಉತ್ತಮವಾದ ಬೆಲೆ ಸಿಗಲ್ಲ. ಖಾಸಗಿಯವರು ಇಷ್ಟಪಟ್ಟಷ್ಟು ಅವರು ಮಾರಾಟ ಖರೀದಿ ವ್ಯವಸ್ಥೆ ಮಾಡ್ತಾರೆ. ಇದರಿಂದ ಇಡೀ ರೈತರು ಬೆಳೆಯುವಂಥ ಪದಾರ್ಥಗಳು ಏರ್ಪೇರಾಗ್ತದೆ. ಸಾರ್ವಜನಿಕರಿಗೂ ಕೂಡ ಅಗತ್ಯ ವಸ್ತುಗಳು ಸಿಗೋದ್ರಲ್ಲಿ ಬಹಳ ವ್ಯತ್ಯಾಸ ಆಗ್ತದೆ. ಹೆಚ್ಚು ದರಗಳನ್ನು ತೆರಬೇಕಾಗ್ತದೆ.
ಕೇಂದ್ರ ಸರ್ಕಾರ ನಿಮ್ಮ ಪ್ರತಿಭಟನೆಗೆ ಮನ್ನಣೆ ಕೊಡದೆ ಹೋದರೆ ಮುಂದೆ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ?
ಮನ್ನಣೆ ಕೊಡೋದನ್ನ ಈಗ ನೋಡಿ, ಇದು ರೈತರ ಬದುಕಿನ ಪ್ರಶ್ನೆ ಇದು. ರೈತರು ನನ್ನ ಪ್ರಕಾರದಲ್ಲಿ ಸಾಯಕ್ಕೂ ಸಿದ್ಧ ಆಗ್ತಾರೆ.
ಆತ್ಮಹತ್ಯೆ ಆಗೋಕ್ಕೂ ಸಿದ್ಧ ಆಗ ಅಂದರೆ ಉಪವಾಸಗಳು ಕೂತ್ಕೋಬೇಕು, ಪ್ರತಿಭಟನೆಗಳಾಗಬೇಕು. ಯಾವುದೇ ಸರ್ಕಾರ ಸಾರ್ವಜನಿಕರಿಗೆ ಅನಾನುಕೂಲ ಆದಾಗ ಅದು ಯಾವುದು ದೊಡ್ಡದಲ್ಲ. ಜನ ಹಿತ ಕಡೆಗಣಿಸಿದಾಗ ಸರ್ಕಾರನೇ ಅಲ್ಲ ಅದು, ಅದು ಆಡಳಿತ ವ್ಯವಸ್ಥೆನೇ ಅಲ್ಲ, ಅದು ದುರಾಡಳಿತ. ದುರಾಡಳಿತವನ್ನು ನಾವು ಒಪ್ಪಿ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ನಾವಿರ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥ, ವಿರೋಧ ಮಾಡ್ತಕ್ಕಂಥ ಅಧಿಕಾರ ನಮಗಿದೆ.
ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವುದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅಲ್ಲ, ಅವರ ಮಗ ವಿಜಯೇಂದ್ರ ಎಂದು ಮಾಜಿ ಕೃಷಿ ಸಚಿವ ಹಾಗೂ ಗೌರಿಬಿದನೂರು ಶಾಸಕ ಎನ್ಎಚ್ ಶಿವಶಂಕರರೆಡ್ಡಿ ಗಂಭೀರ ಆರೋಪ ಮಾಡಿದ್ದಾರೆ. ಕಾಂಗ್ರೆಸ್ ಮುಳುಗುವ ಪಕ್ಷವಾಗಿದೆ ಎಂಬ ಸಿಎಂ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಅವರು, ಕಾಂಗ್ರೆಸ್ ಪಕ್ಷಕ್ಕೇನೂ ಶಕ್ತಿ ಕುಂದಿಲ್ಲ, ಆದರೆ ಬಿಜೆಪಿ ಪಕ್ಷ ದೇಶವನ್ನ ಮುಳುಗಿಸುತ್ತಿದೆ. ನಾವೇನು ದೇಶವನ್ನ ಮುಳುಗಿಸಿರಲಿಲ್ಲ. ನಮ್ಮ ಸರ್ಕಾರದ ಅವಧಿಯಲ್ಲಿಯೂ ಕೆಲವಾರು ಭ್ರಷ್ಟಾಚಾರ ಮಾಡಿರಬಹುದು, ಆದರೆ ನಾವು ದೇಶ ಮುಳುಗಿಸುವ ಕೆಲಸ ಮಾಡಿರಲಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ 120 ವರ್ಷಗಳ ಇತಿಹಾಸ ಇದೆ. ಅವರು ಎಷ್ಟೇ ಕಡಿದ್ರೂ ಹಳೆ ಬೇರು ಚಿಗುರುತ್ತದೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತದೆ ಅಂತ ಹೇಳಿದರು.
ಸರ್ಕಾರ ಬೂಟಾಟಿಕೆ ಸರ್ಕಾರ, ದಿವಾಳಿ ಎದ್ದೋಗಿದೆ. ಯಡಿಯೂರಪ್ಪನ ಕುರ್ಚಿ ಇಟ್ಕೊಳ್ಳೋಕೆ ಒದ್ದಾಡ್ತಾ ಇದ್ದಾರೆ. ಆಂತರಿಕ ಆಗಲೇ ಕಲಹ ಜಾಸ್ತಿ ಆಗಿದೆ, ಭ್ರಷ್ಟಾಚಾರ ಜಾಸ್ತಿ ಆಗಿದೆ. ಇವತ್ತು ರಾಜ್ಯದಲ್ಲಿ ಯಡಿಯೂರಪ್ಪ ಮಗ ಕರಪ್ಷನ್ ಮಿನಿಸ್ಟರ್ ಆಫ್ ಕರಪ್ಷನ್, ಮಿನಿಸ್ಟರ್ನ ಅಘೋಷಿತ ಮಿನಿಸ್ಟರ್ ಫಾರ್ ಕರಪ್ಷನ್. ಎಲ್ಲ ಸರ್ಕಾರಿ ಇನ್ಸ್ಪೆಕ್ಟರ್ಗಳಿಂದ ಹಿಡಿದು, ಎಸಿಗಳಿಂದ ಹಿಡಿದು, ಡಿವೈಎಸ್ಪಿಗಳಿಂದ ಹಿಡಿದು, ಸರ್ಕಾರಿ ಇನ್ಸ್ಪೆಕ್ಟರ್ಗಳಿಂದ ಹಿಡಿದು, ಆರ್ಎಫ್ಒಗಳಿಂದ ಹಿಡಿದು, ಡಿಎಫ್ಒಗಳಿಂದ ಹಿಡಿದು, ಡಿಸಿಗಳಿಂದ ಹಿಡಿದು ಎಲ್ಲ ಕೂಡ ಅವ್ರ ಆಫೀಸ್ಗೆ ಹೋಗ್ಬೇಕು, ತಪ್ಪು ಕಾಣಿಕೆ ಕೊಡಬೇಕು, ಅಲ್ಲಿಂದ ಪೋಸ್ಟಿಂಗ್.
ಬೆಳಿಗ್ಗೆ ಯಡಿಯೂರಪ್ಪ
ರೂಲ್ ಮಾಡ್ತಾ ಇರೋದು, ಆಡಳಿತ ಮಾಡ್ತಾ ಇರೋದು ಯಡಿಯೂರಪ್ಪ ಅಲ್ಲ, ಅವ್ರ ಮಗ ವಿಜಯೇಂದ್ರ ಅವರು. Minister for corruption, minister for corruption ಅವರು. ಈ ದೇಶದಲ್ಲಿ, ರಾಜ್ಯದಲ್ಲಿ ಯಾವತ್ತೂ ಕೂಡ ಈ ರೀತಿ ಭ್ರಷ್ಟಾಚಾರ ಆಗಿರಲಿಲ್ಲ, ಇಷ್ಟೊಂದು ಹೋಲ್ಸೆ ಯಾವತ್ತಾಗಿರಲಿಲ್ಲ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಕರಪ್ಷನ್ ತಾಂಡವಾಗ್ತಾ ಇದೆ. ಎಲ್ಲ ಕೂಡ ಮಂತ್ರಿಗಳು ಕರಪ್ಷನ್ ಹೆಡ್ಸ್ ಆಗಿದೆ. ವಸೂಲಿ ಮಾಡೋದು ಕೆಲಸ ಆಗ್ತದೆ, ಜನರ ಕೆಲಸ ಇಲ್ಲ. ಒಂಥರ ಶಕ್ತಿ ಕೊಟ್ಟಿದೆ. ನೀವು ದೇಶ ಮುಳುಗಿಸ್ತಾ ಇದ್ದೀರಲ್ಲ ಸ್ವಾಮಿ, ನಾವೇನು ದೇಶ ಮುಳುಗಿಸ್ಲಿಲ್ಲ. ಆಯಿತು, ಕೆಲವು ಭ್ರಷ್ಟಾಚಾರ ನಡೆದಿರ್ಬೋದು, ಕೆಲವರು ಏನೋ ಭ್ರಷ್ಟಾಚಾರ ಮಾಡಿರ್ಬೋದು ಹಿಂದೆ. ಆದರೆ ದೇಶ ಮುಳುಗೋ ಕೆಲಸ, ಮುಳುಗಿಸೋ ಕೆಲಸ ಯಾರು ಮಾಡಿಲ್ಲ, ನೀವು ಮಾಡ್ತಾ ಇದ್ದೀರಿ.
ಪಕ್ಷ ಸದೃಢವಾಗಿದೆಯಾ?
ಕಟ್ತೀವಿ ನೋಡಿ. ಕಾಂಗ್ರೆಸ್ಗೆ 120 ವರ್ಷದ ಬೇರಿದೆ. ಎಷ್ಟು ರೆಂಬೆಗಳು ಕೊಚ್ಚಿದ್ರು ಚಿಗುರು ಬಂದೇ ಬರ್ತದೆ. ಹಳೆ ಬೇರು ಹೊಸ ಚಿಗುರು, ಮತ್ತೆ ಕಾಂಗ್ರೆಸ್ ಬರ್ತದೆ. ಈ ಬಿಜೆಪಿ ಅಂತಿಮ ಜನನೇ ಮಾಡ್ತಾರೆ.
ಪ್ರತಿಭಟನೆಯಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಅರುಂಧತಿ, ತಾಲೂಕು ಪಂಚಾಯಿತಿ ಅಧ್ಯಕ್ಷ ಆರ್ ಲೋಕೇಶ್, ನಗರಸಭೆ ಅಧ್ಯಕ್ಷ ಗಾಯತ್ರಿ, ಉಪಾಧ್ಯಕ್ಷೆ ಭಾಗ್ಯಮ್ಮ, ಮರಳೂರು ಹನುಮಂತರೆಡ್ಡಿ, ನಗರಸಭೆ ಸದಸ್ಯ ವಿ ರಮೇಶ್, ರಾಮಪ್ಪ, ಲೇಬರ್ ವೆಂಕಟಾದ್ರಿ, ಕಾರ್ಯದರ್ಶಿ ವೆಂಕಟ್ ಮುಂತಾದವರು ಹಾಜರಿದ್ದರು.